ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಂತೇಳಿ ನನಗೆ ಫಸ್ಟ್ನೇ ಪಾಪು ಒಂದೇ ಪಾಪು ಆಗಿರೋದು. ಹಾಲು ಚೆನ್ನಾಗಿ ಆಗ್ತಾವೆ ನನಗೆ. ನಾನು ಪಾಪು ಕೊಟ್ಟು ಸಾಕಾದಷ್ಟು ಬೇರೆ ಮಕ್ಳಿಗೆ ಸಹಾಯ ಆಗಲಿ ಅಂತೇಳಿ ಒಂದು ಸ್ವಲ್ಪ ಹಾಲು ಬೇರೆ ಮಕ್ಳಿಗೆ ಕೊಡ್ತೀವಿ. ಅದರಿಂದ ಇನ್ನೊಬ್ಬ ಮಕ್ಳಿಗೆ ಸಹಾಯ ಆಗ್ತದಂತೇಳಿ ನಾನು ಹಾಲು ಕೊಡೋಕೆ ಇಷ್ಟಪಡ್ತೀನಿ.
ಹಾಸ್ಪಿಟಲ್ ವ್ಯವಸ್ಥೆ ಚೆನ್ನಾಗಿದೆ ಇಲ್ಲಿ?
ಆಸ್ಪತ್ರೆ ವ್ಯವಸ್ಥೆ ಕೂಡ ಚೆನ್ನಾಗೈತಿ. ಮೊದಲು ಅಲ್ಲೇ ಹಿಂಡಿ ಕೊಡ್ತಿತ್ತು, ಇವಾಗ ಬ್ರಷ್ ಪಂಪ್ ಇಟ್ಟು ಬೇರೆ ಮಕ್ಳಿಗೆ ಸಹಾಯ ಆಗಲಿ ಅಂತೇಳಿ ಹಾಲು ಕೊಡ್ತೀವಿ.
ಹಾಂ, ಓಕೆ.
ನನ್ನ ಹೆಸರು ಸಂಜು. ನನಗೆ ಎರಡು ಪಾಪು ಅದಾವ. ನನ್ನ ಪಾಪುಗೆ ಆಗ್ಲಿದ್ದೆಲ್ಲ ಮತ್ತು ಬೇರೆ ಪಾಪುಗಳಿಗೂ ಕೂಡ ಹಾಲು ಕೊಡ್ತೀನಿ.
ಹ್ಞೂ, ಏನು ತೊಂದರೆ ಏನಾಗಿಲ್ಲ?
ಇಲ್ಲ.
ಇನ್ನೊಬ್ಬ ಮಕ್ಳಿಗೆ ಚೆನ್ನಾಗಿಲ್ಲ ಅಂತ.
ಹ್ಞೂ, ಎರಡು ಪಾಪು ಚೆನ್ನಾಗದ.
ಹಾಂ, ಇನ್ನೊಬ್ಬ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ.
ಹ್ಞೂ, ಇನ್ನೊಬ್ಬರ ಮಕ್ಕಳಿಗೆ ಅನುಕೂಲ ಆಗಲಿ ಅಂಥೇಳಿ ಹಾಲು ಹಿಂಡಿ ಕೊಡ್ತೀವಿ ಸ್.
ಅಲ್ಲಮ್ಮ, ನಿಮಗೆ ಸಮಸ್ಯೆ ಆಗಲ್ಲ ನಿಮ್ಮ ಮಕ್ಕಳಿಗೆ?
ಹ್ಞೂ, ನಮ್ಮ ಪಾಪು ನಿಧಾನ ಇರ್ತಾವಲ್ಲ ಸರ್. ನಮ್ಮ ಪಾಪನ ನೋಡ್ಕೊಂಡು ಮತ್ತು ಇವಾಗ ಹಾಲು ಆಗ್ಲಿದ್ದವ್ರು ಬಂದು ಕೇಳ್ತಾರೆ, ಮದರ್ಸ್ ಬಂದು ಹಿಂಡಿ ಕೊಡ್ತೀವಿ ಇಲ್ಲ ಅಂತೇಳಿ. ನಾವು ತಾಯಿ ಮತ್ತು ಅವರು ಒಬ್ಬ ತಾಯಿ ಅಲ್ಲ, ಅದಕ್ಕೆ.
ದೇವ್ರು ಕೊಡ್ತಾರೆ.
ಹ್ಞೂ.
ಏನಮ್ಮ ದೇವ್ರ ನಮಗೆ ಬೇಕಾದ್ರೆ.
ನಮಗೆ ದೇವ್ರು ಕೊಡ್ತಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.